ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಹಲಗೇರಿ ಗ್ರಾಮದಲ್ಲಿದ್ದೇನೆ. ಹಲಗೇರಿ ಗ್ರಾಮದ ಯುವ ರೈತರಾದ ಆನಂದ್ ಅವರು ಇವತ್ತು ನಮ್ಮ ಹೊಲದಲ್ಲೇ ಬೆಳೆದಂಥ ಕೃಷಿ ತ್ಯಾಜ್ಯಗಳು, ಮೆಕ್ಕೆಜೋಳ ದೊಂಟು ಇರ್ಬೋದು, ರೌದಿ ಇರಬಹುದು, ಲಂಡಿಕಿ ಇರಬಹುದು, ಮೇಲೆ ಬರುವಂಥ ಇದು ಇರ್ಬೋದು, ಇವುಗಳ ಮೂಲಕ ನಾವು ಯಾವ ಥರ ಅಂದ್ರೆ ಇದ್ಲಿ ಮಾಡ್ಬೋದು, ಇಡ್ಲಿಯಿಂದ ಯಾವ ಥರ ಲಾಭ ಐತೆ ಅಂದ್ರೆ, ಇವತ್ತು ನಾವೇನಾದರೂ ಒಂದು ಇದು ಅರ್ಥಿಂಗ್ ಹಾಕ್ಬೇಕಂದ್ರೆ ನಮ್ಗೆ ಇಡ್ಲಿ ಬೇಕಂದ್ರೆ ಯಾವ ಥರ ತಂಪಿರುತ್ತೆ, ಈ ತಂಪಾದ ಒಂದು ಇಡ್ಲಿ ಯಾವ ಥರ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ, ಆಮೇಲೆ ಇದರಿಂದ ಎರೆಹುಳ ಗೊಬ್ಬರಗಳು ಯಾವ ಥರ ನಮ್ಮ ಭೂಮಿಯಲ್ಲಿರೋ ಸೂಕ್ಷ್ಮಾಣು ಜೀವಿಗಳು ಯಾವ ಥರ ನಮ್ಮಲ್ಲಿ ನಮಗೆ ಭೂಮಿಗೆ ಫಲವತ್ತತೆ ಕೊಡ್ತೈತಿ ಅನ್ನೋ ಮಾಹಿತಿನ ನಾವು ಇದ್ರ ಮೂಲಕ ನಾನು ಯಾವ ಥರ ಬಯೋಚೂರ್ ಮಾಡ್ಬೋದು ಅಂತ ನಿಮಗೆ ಈಗ ಆನಂದರ ಮುಖಾಂತರ ತಿಳಿಸ್ಕೊಡ್ತೀನಿ. ಬನ್ನಿ, ಆನಂದರ ಜೊತೆಗೆ ಮಾತಾಡೋಣ.
ನಾವು ರಸವನ್ನು ಮಾಡೋದಂದರೆ ಇದೇ ನಮ್ಮ ಕಡೆ ಸಿಗುವಂಥ ವೇಸ್ಟು. ಆ ವೇಸ್ಟ್ನಿಂದಲೇ ನಾವು ಬಯೋಚಾರನ್ನು ನಾವು ಮಾಡ್ತೇವೆ. ಇಲ್ಲಿ ಹಂಗೆ ನಮ್ಮ ತಿಪ್ಪಿಗೆ ಡ್ರಿಪ್ ಮುಖಾಂತರ ನೀರು ಬಿಟ್ಟಿದೆ, ಸ್ಪ್ರಿಂಕ್ಲರ್ ಮುಖಾಂತರ. ಇದು ಏನು ಮಾಡುತ್ತೆ ಅಂದರೆ ನಮಗೆ ಇಲ್ಲಿ ಎರೆಹುಳುಗಳನ್ನು ಜಾಸ್ತಿ ವೃದ್ಧಿ ಮಾಡ್ತದೆ. ಇದು ಕೂಡ ಅತಿ ಜೀರೋ ಬಜೆಟ್, ಕಡಿಮೆ ರೊಕ್ಕದಲ್ಲಿ ಎರೆಹುಳುಗಳನ್ನು ಮಾಡುವ ಒಂದು ವಿಧಾನ. ನೀವು ಇಲ್ಲಿ ನೋಡಿ, ನಮ್ಮ ಹೊಲ್ದಾಗ ಎರೆಹುಳು, ನಮ್ಮ ತಿಪ್ಪೆಗೆ ಎರೆಹುಳು ಹೆಂಗೆ ಇಲ್ಲಿ ನೋಡಿ ಕಾಣುತ್ತಲ್ವ. ಎರೆಹುಳುಗಳು ನಿಮಗೆ ಸಾಕಾದಷ್ಟು ಎರೆಹುಳುಗಳು ಇಲ್ಲಿ ಸಿಗ್ತವೆ. ತುಂಬ ತುಂಬ ಎರೆಹುಳುಗಳು. ನೀವೆಲ್ಲರೂ ಕೇಳ್ರಿ. ಈ ಇಡ್ಲಿಗಳು ಏನಾಗ್ತವೆ ಅಂದರೆ ನಮಗೆ ಬರಗಾಲದಲ್ಲಿ ಕೂಡ ಬಂಗಾರದ ಬೆಳೆಯನ್ನು ಬೆಳೆಯೋಕ್ಕೆ ಸಹಾಯ ಮಾಡ್ತವೆ. ಇವುಗಳ ಮುಖ್ಯ ಕಾರ್ಯ ಅಂದರೆ ಈ ಇದ್ಲಿಗಳಲ್ಲಿ ತುಂಬ ಪೊರೊಸಿಟಿ ಇರೋದ್ರಿಂದ ಇವು ನೀರನ್ನು ಯಥೇಚ್ಛವಾಗಿ ಹಿಡಿದಿಟ್ಕೊಡ್ತವೆ. ಈ ನೀರಿನ ಜೊತೆಗೆ ನಾವು ಏನಾದರೂ ಪೋಷಕಾಂಶಗಳನ್ನು ಅಥವಾ ನಾವು ಜೀವಾಮೃತ, ಗೋಕೃಪಾಮೃತ, ವೇಸ್ಟ್ ಡಿಕಂಪೋಸರ್, ಎರೆಜಲ ಈ ಥರ ಪೋಷಕಾಂಶಯುಕ್ತ ದ್ರವದಲ್ಲಿ ನೆನೆಸಿ ಇಟ್ಟಾಗ ಈ ಇಡ್ಲಿಯಲ್ಲಿ ಆ ದ್ರವ ರೂಪದಲ್ಲಿ ಇರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಇಡ್ಲಿ ಶೇಖರಣೆಯಾಗಿ ನಾವು ಭೂಮಿಗೆ ಹಾಕಿದಾಗ ಭೂಮಿಗೆ ಸದಾಕಾಲ ಒದಗಿಸ್ತಾ ಇರ್ತವೆ. ಮತ್ತು ಈ ಇಡ್ಲಿಯ ಇನ್ನೊಂದು ಕೆಲಸ ಏನಂದರೆ ಇದಕ್ಕೆ ಆಯುಷು ಭಾಳ ತುಂಬ ದೊಡ್ಡದಿದೆ, ವರ್ಷಗಟ್ಟಲೆ. ಮತ್ತು ಇದರಲ್ಲಿ ಪೊರಾಸಿಟಿ ಇರೋದ್ರಿಂದ ಈ ಸೂಕ್ಷ್ಮಜೀವಿಗಳು ಇದರಲ್ಲಿ ಮನೆ ಮಾಡಿ ವಾಸವಾಗ್ತವು. ತೇವಾಂಶ ಇರೋದ್ರಿಂದ ಈ ಸೂಕ್ಷ್ಮಜೀವಿಗಳು ಬೇಗನೆ ಈ ಬಿಸಿಲಿಗಾಗಲಿ ಬೇರೆ ಯಾವುದೇ ಒಂದು ಇದಕ್ಕಾಗಲಿ ಸಾಯೋದಿಲ್ಲ. ಮತ್ತು ಇಡ್ಲಿ ಗಟ್ಟಿರೋದ್ರಿಂದ ಈ ನಾವು ತುಳಿಯೋದ್ರಿಂದ ಇದು ಮಾಡೋದ್ರಿಂದ ಬೇಗ ಸಣ್ಣ ಆಗೋದಿಲ್ಲ. ಹಾಗಾಗಿ ಸೂಕ್ಷ್ಮಜೀವಿಗಳಿಗೆ ಭಾಳ ಒಂದು ಮನೆ ಮಾಡಿ ಇರುವಂತಹ ವ್ಯವಸ್ಥೆ ಮಾಡಿಕೊಡುವಲ್ಲಿ ಈ ಇಡ್ಲಿಯ ಪಾತ್ರ ತುಂಬ ಆಗಿರ್ತದೆ ಅಂತಂದು ನಾನು ಹೇಳ್ತೀನಿ.
ನಾನೀಗ ಬಯೋಚಾರು ನಮ್ಮ ಹೊಲದಲ್ಲಿ ಕೋಲಿಗಳದಾವಲ್ಲ, ಈ ಕೋಲಿಗಳಿಂದ ನಾನು ಬಯೋಚಾರ್ ಮಾಡ್ತಾಯಿದ್ದೀನಿ. ಇದಕ್ಕಿಂತ ಮುಂಚೆ ನಾನು ಲಂಡಿಕೆಯಿಂದ ಬಯೋಚಾರ್ ಮಾಡಿದ್ದೆ. ಇಲ್ಲಿ ನೋಡಿ, ಲಂಡಿಕೆಯಿಂದ ಬಯೋಚಾರ್ ಮಾಡಿದ್ದು. ಲಂಡಿಕೆ ಯಾವ ಥರ ಇದ್ದಿಲಿ ಆಗಿದ್ದಾವು, ಬಯೋಚಾರ್ ಆಗಿದೆ, ಬಯೋಕೋಲ್ ಆಗಿದೆ ನೋಡಿ. ಇವೆಲ್ಲ ಲಂಡಿಕೆ ವೇಸ್ಟ್ನಿಂದ ಮಾಡಿದಂಥ ಬಯೋಚಾರು. ಈಗ ನಾನು ಕೋಲಿಯಿಂದ ಆಲ್ರೆಡಿ ಒಂದು ಬ್ಯಾಚ್ ಮಾಡಿದ್ದೀನಿ ನೋಡಿ. ಎಲ್ಲ ಕಸ ಕಡ್ಡಿಗಳು ಯಾವ ಥರ ಸುಟ್ಟು ಇದ್ದಿಲಾಗಿದೆ ಅಂತಂದು ನೋಡಿ, ಇಲ್ಲಿ ನಿಮ್ಮ ಕಣ್ಣಿಗೆ ಕಾಣ್ತೈತಿ. ಈಗ ಎರಡನೇ ಬ್ಯಾಚ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನೋಡೋಣ, ಈ ಕೋಲಿಗಳನ್ನೆಲ್ಲ, ಈ ಕೋಲಿಗಳು, ಕಸ ಕಡ್ಡಿಗಳು, ಒಣ ಕಸ ಸುಡಂಥವು ಏನಿದಾವೆ, ಇದನ್ನೆಲ್ಲ ನಾವು ಈ ಡ್ರಮ್ಮಿನ ಮುಖಾಂತರ ತುಂಬಿದ್ದೀವಿ. ಈ ಡ್ರಮ್ಮಿನ ತುಂಬಿಗೆ ನಾನು ಮೊದಲನೇ ಲೇಯರಲ್ಲಿ ಈ ಬೆಂಕಿಯನ್ನು ಹಚ್ಚಿ ಅದನ್ನು ಸರಿಯಾಗಿ ಎಲ್ಲ ರೀತಿ ಅದು ಎಲ್ಲ ಕಡೆ ಸುಡುವಾಗ ನೋಡ್ಕೊಂಡಿದ್ದೀನಿ. ಇದು ಬೆಂಕಿ ಎಲ್ಲ ಕಡೆ ಆದಮೇಲೆ ನಾನು ಈ ಏನು ಕ್ಯಾಪ್ ಇದೆಯಲ್ಲ, ಈ ಕ್ಯಾಪನ್ನು ಅದ್ರ ಮೇಲೆ ಮುಚ್ತೀನಿ. ಮುಚ್ಚಿ ತದನಂತರ ಈ ಚಿಮಣಿಯನ್ನು ಹಾಕ್ತೀನಿ. ಹಾಕಿ ಒಂದು 2-3 ತಾಸು ಬಿಟ್ಟ ನಂತರ ಈ ಬಯೋಚಾರು ತಯಾರಾಗಿರ್ತದೆ. ಇದು ಕಂಪ್ಲೀಟ್ ಈ ಥರ ಮ್ಯಾಗೆಲ್ಲ ಸರೌಂಡಿಂಗ್ ಬೆಂಕಿ ಹತ್ತಿರಬೇಕು ಫಸ್ಟ್ ಲೇಯರು. ಅಂದರೆ ಅದು ಗ್ರ್ಯಾಜುವಲಿ ಅದು ಏನಾಗುತ್ತೆ ಅಂದರೆ ಬೆಂಕಿ ಒಳಗಡೆ ಹೋಗ್ತಾ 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 ಅದು ನಾವು ಹಾಕಿರುವಂಥ ಎಲ್ಲ ವೇಸ್ಟ್ಗಳು ಪೈರೋಲೈಸಿಸ್ ಆಗ್ತದೆ. ಇದಕ್ಕೆ ಇನ್ನೊಂದು ಇಂಗ್ಲೀಷಲ್ಲಿ ಪೈರೋಲೈಸಿಸ್ ಮೆಥಡ್ ಕೂಡ ಅಂತ ಇದ್ದಾರೆ. ಈ ಥರ ಸರಿಯಾಗಿ ಪೈರೋಲೈಸಿಸ್ ಆದಂದರೆ ನಮಗೆ ಕಂಪ್ಲೀಟಾಗಿ ಯಾವುದೇ ರೀತಿ ಉಳಿಯಲ್ಲಂಗೆ ನಮಗೆ ಈ ಥರ ಇದ್ದಿಲುಗಳು ಹೊರಗೆ ಬರ್ತವೆ. ನೋಡಿ, ಒಂದು ಕಡ್ಡಿ ಇದು ಮೆಕ್ಕೆಜೋಳ ರವದಿ ಕೂಡ ಸುಟ್ಟಿಲ್ಲ, ಇದ್ದಂಟು ಕೂಡ ಎಷ್ಟು ನೀಟಾಗಿ ಅದು ಇದ್ದಿಲಾಗೈತೆ ನೋಡಿರಿ. ಅಷ್ಟು ಚೆನ್ನಾಗಿ ಇದ್ದಿಲಾಗತ್ತೆ. ಇಲ್ಲ ರವದಿ ನೋಡಿ ಹೇಗಿದ್ದ ರವದಿ ಹಾಗೆ ಇದೆ, ಇದ್ದಿಲಾಗಿದೆ. ಈ ಮೆಕ್ಕೆಜೋಳದ ಜುಟ್ಟದಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಫೈಬರ್ ನಾರು ಇರುತ್ತಲ್ಲ, ಅದು ಕೂಡ ನೋಡಿ ಸುಟ್ಟಿಲ್ಲ, ಅದು ಕೂಡ ಇದ್ದಿಲಾಗೈತಿ. ಅಷ್ಟು ಚೆನ್ನಾಗಿ ಅದು ಇದ್ದಿಲಾಗುತ್ತೆ ಈ ಪೈರೋಲೈಸಿಸ್ ಮೆಥಡಲ್ಲಿ, ಅಥವಾ ಇದು ನಾವು ಬಯೋಚಾರ್ ಅಂತ ಏನು ಕರಿತೀವಲ್ಲ, ಈ ಬಯೋಚಾರ್ ಮೆಥಡಲ್ಲಿ ನೋಡಿ ಈ ಥರ ಕಂಪ್ಲೀಟಾಗಿ ಎಲ್ಲ ಭಾಗದಲ್ಲಿ ಈಗ ನೋಡಿ ತುಂಬ ಕಂಪ್ಲೀಟಾಗಿ ಹೊಗೆ ಇದೆ, ಇದು ಇದೆ, ಬೆಂಕಿಯಾಗಿದೆ ಎಲ್ಲ ಕಡೆ. ಈಗ ನಾವು ಇದನ್ನು ಮೇಗೆ ಮುಚ್ಚಳಿಕೆಯನ್ನು ಮುಚ್ಚಬಹುದು. ಈ ಥರ ನಾವು ಪೂರ್ಣ ಮುಚ್ಚಿದ ನಂತರ ಎಲ್ಲಿ ಕೂಡ ಓಪನ್ ಆಗಲಾರ್ದಂಗೆ ನೋಡ್ಕೋಬೇಕು. ನೋಡಿ, ಕಂಪ್ಲೀಟಾಗಿ ಮೇಲೆ ಮುಚ್ಚಲಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಹೋಲ್ ಇರ್ತವು. ಈ 4 ಹೋಲು ಏನು ಮಾಡ್ತಾವೆ ಅಂದರೆ ಇದಕ್ಕೆ ಆಕ್ಸಿಜನ್ ಸಪ್ಲೈ ಮಾಡ್ತಾವೆ. ಇಲ್ಲಿದಾವಲ್ಲ, ಈ ಹೋಲುಗಳು ಆಕ್ಸಿಜನ್ ಸಪ್ಲೈ ಮಾಡಿ ಏನು ಫಸ್ಟ್ ಲೇಯರ್ ಪಾರ್ಟ್ ಏನಿದೆಯಲ್ಲ ಆ ಪಾರ್ಟಿಗೆ ಸಂಪೂರ್ಣವಾಗಿ ಗಾಳಿಯನ್ನು ಒದಗಿಸಿ ತುಂಬ ಚೆನ್ನಾಗಿ ಉರಿಯುವಂಗೆ ಮಾಡ್ತವೆ. ಆಮೇಲೆ ಈ ಕೆಳಗಿರ್ತಕ್ಕಂಥ ಹೋಲುಗಳೇನಿದಾವಲ್ಲ, ಈ ಕೆಳಗಿರ್ತಕ್ಕ ಹೋಲುಗಳು, ಆಮೇಲೆ ಇದರ ಮುಖಾಂತರ ಅದು ಆಕ್ಸಿಜನ್ ಸಣ್ಣಾಗಿ ಹೋಗಿ ಅದು ಪೈರಲೈಸಿಸ್ ಮೆಥಡಲ್ಲಿ ಉರಿಯುತ್ತದೆ. ಈಗ ನೋಡಿ, ನಾವು ಚಿಮಣಿಯನ್ನು ಇಟ್ಟಿದ್ದೀವಿ. ಈ ಚಿಮಣಿಗೆ ಇಲ್ಲಿ ಸುತ್ತಲಿ ಮಣ್ಣನ್ನು ಹಾಕ್ತೀವಿ. ಯಾಕಂದರೆ ಮಣ್ಣನ್ನು ಹಾಕೋದ್ರಿಂದ ಇದು ಯಾವುದೇ ರೀತಿ ಗಾಳಿಗೆ ಅಲ್ಲಾಡಿ ಬೀಳಬಾರ್ದು ಅನ್ನೋ ಉದ್ದೇಶದಿಂದ ಮಣ್ಣನ್ನು ಹಾಕಿ ಈ ಚಿಮಣಿಯನ್ನು ಪ್ರೊಟೆಕ್ಷನ್ ಮಾಡ್ತೀವಿ. ನೋಡಿ, ಈಗ ಮಣ್ಣನ್ನು ಹಾಕಲಾಗಿದೆ. ಇದು ಯಾವುದೇ ರೀತಿ ಗಾಳಿಗೆ ಈ ಚಿಮಣಿ ಅಲ್ಗಾಡ್ದಂಗೆ ನೋಡ್ಕೊಳ್ತೈತಿ. ಈಗ ನೋಡಿ, ಚಿಮಣಿ ಮುಖಾಂತರ ತುಂಬ ದಟ್ಟವಾದ ಹೊಗೆ ಬರ್ತದೆ. ಈ ಹೊಗೆ ಯಾವಾಗ ನಮ್ಗೆ ತಿಳಿ ಹೊಗೆ ಆಗುತ್ತೆ ಅಥವಾ ಟ್ರಾನ್ಸ್ಪರೆಂಟ್ ಹೊಗೆ ಆಗುತ್ತೆ, ಹೊಗೆ ಕಂಪ್ಲೀಟ್ 99% ಕಡಿಮೆ ಆಗುತ್ತೆ. ಆವಾಗ ಏನರ್ಥ ಅಂದರೆ ನಮಗೆ ಇದು BIOCHAR ತಯಾರಾಗಿದೆ ಅಂತ ಅರ್ಥ. ಆವಾಗ ನಾವು ಈಗ ನಾವು ವಾಟ್ರು ಬಾಟ್ಲಿಗೆ ಪೋಲ್ ಹಾಕ್ಯಂದು ಟೆಸ್ಟ್ ಅಂತ ಮಾಡ್ಕೊಂಡಿದ್ವಿ. ಇಲ್ಲಿ ನಾವು ಈ ಥರ ನಾವು ನೀರು ಹಾಕಿ ನೋಡಿದಾಗ ಎಲ್ಲಿ ಗಂಟ ಬೆಂಕಿ ಇದೆ ಅಂತ ಗೊತ್ತಾಗುತ್ತೆ ನಮಗೆ. ಇಲ್ಲಿ ನೋಡಿ, ಈಗ ಆಲ್ರೆಡಿ ಬೆಂಕಿ ಇಲ್ಲಿ ಗಂಟ ಬಂದಿದೆ. ಈಗ ನಾವು ಸ್ಟಾರ್ಟ್ ಮಾಡಿ ಒಂದು 5 ನಿಮಿಷ ಇಲ್ಲ, ಚೆಕ್ ಮಾಡಿಕೊಂಡು ಪೂರ್ಣ ಪ್ರಮಾಣದಾಗ ಈ ತಳಮಟ್ಟದಾಗ ಸುತ್ತಲಿ ಬಂದಾಗ, ತಳಮಟ್ಟದಾಗ ಸುತ್ತಲಿ ಬೆಂಕಿ ಬಂದಾಗ ಅಲ್ಲಿ ಕಂಪ್ಲೀಟ್ ಆಗಿದೆ ಅಂತ. ಆವಾಗ ಈ ಹೊಗೆ ಆಲ್ಮೋಸ್ಟ್ ಸ್ಟಾಪ್ ಆಗಿರ್ತೈತಿ. ಆ ನಂತರ ನಾವು ಇದನ್ನು ಏನು ಮಾಡ್ತೀವಿ, ಈ ಚಿಮಣಿ ಅಂತ ತೆಗೆದು ಈ ಲಿಡ್ ಏನಿದೆಯಲ್ಲ, ಈ ಲಿಡ್ಡನ್ನು ನಾವು ಅದಕ್ಕೆ ಮುಚ್ತೀವಿ. ಈ ಥರ ಮುಚ್ಚಿ ಸುತ್ತಲಿನ ಮಣ್ಣು ಹಾಕೋದ್ರಿಂದ ಇದು ಏರ್ ಟೈಟಾಗಿ ಯಾವುದೇ ರೀತಿ ಏರಿಯೇಷನ್ ಆಗದಂಗೆ ನಮಗೆ ಅದು ಎಲ್ಲ ಇದ್ದಿಲು ಬೆಂಕಿ ಎಲ್ಲ ಆರಿ ನಮ್ಗೆ ಇದ್ಲಾಗಿ ಕನ್ವರ್ಟ್ ಆಗುತ್ತೆ. ಆಮೇಲೆ ತದನಂತರ ಈ ಏನು ನಾವು ಇಲ್ಲಿ ಒಂದು ಮಣ್ಣನ್ನು ಕಲಸಿಟ್ಟಿವಿ, ಮಣ್ಣು ಮತ್ತು ಸೆಗಣಿನ, ಇದನ್ನು ನಾವು ಏನು ಮಾಡಬೇಕು, ತದನಂತರದಲ್ಲಿ ಈ ಥರ ಸೀಲನ್ನು ಮುಚ್ಚಬೇಕು. ಈ ಥರ ಯಾಕಂದರೆ ಈ ಒಟ್ಟು ನಾವು ಈ ಕ್ಯಾಪ್ ಹಾಕಿದಾಗ ನಮಗೆ ಈ ಸೀಲ್ ಇರಬಾರ್ದು. ಇದಿತ್ತಂದರೆ ನಮ್ಗೆ ಏನಾಗುತ್ತೆ ಅಂದರೆ ಆ ಇದ್ದಲ್ಲಿ ಇದ್ಲಿ ಆಗೋದಿಲ್ಲ, ಬೂದಿ ಆಗ್ಬಿಡ್ತೈತಿ. ನೋಡಿ, ಈ ಥರ ಇದು ಭಾಳ ಸುಡ್ತಾ ಇರ್ತೈತಿ, ತಮಗೆ ಕಾಣ್ತಿರ್ಬೋದು ಎಷ್ಟು ಸುಡ್ತಾ ಇರ್ತೈತಿ ಅನ್ನೋದನ್ನ. ಇದನ್ನು ನಾವು ಮುಚ್ಕೊಳ್ಬೇಕು. ಈ ಥರ ಮಾಡೋದ್ರಿಂದ ನಮ್ಗೆ ಉತ್ತಮ ಗುಣಮಟ್ಟದ ಇದ್ದಿಲು ದೊರೆಯುತ್ತದೆ. ಇಲ್ಲಿ ಆಲ್ರೆಡಿ ತಯಾರಾದಂಥ ಇಡ್ಲಿಗಳಿದಾವು ನೋಡಿ. ನೀವು ಇದ್ಲಿಂದ ಏನು ಉಪಯೋಗ ಅಂತ ನೋಡ್ಬೋದು. ಈ ಇಡ್ಲಿಗಳು ಏನಾಗ್ತವೆ ಅಂದರೆ ನಮಗೆ ಬರಗಾಲದಲ್ಲಿ ಕೂಡ ಬಂಗಾರದ ಬೆಳೆಯನ್ನು ಬೆಳೆಯೋಕ್ಕೆ ಸಹಾಯ ಮಾಡ್ತವೆ. ಇವುಗಳ ಮುಖ್ಯ ಕಾರ್ಯ ಅಂದರೆ ಈ ಇದ್ದಿಲುಗಳಲ್ಲಿ ತುಂಬ ಪೊರೊಸಿಟಿ ಇರೋದ್ರಿಂದ ಇವು ನೀರನ್ನು ಯಥೇಚ್ಛವಾಗಿ ಹಿಡಿದಿಟ್ಕೊಡ್ತವೆ. ಈ ನೀರಿನ ಜೊತೆಗೆ ನಾವು ಏನಾದರೂ ಪೋಷಕಾಂಶಗಳನ್ನು ಅಥವಾ ನಾವು ಜೀವಾಮೃತ, ಗೋಕೃಪಾಮೃತ, ವೇಸ್ಟ್ ಡಿಕಂಪೋಸರ್, ಎರೆಜಲ ಈ ಥರ ಪೋಷಕಾಂಶಯುಕ್ತ ದ್ರವದಲ್ಲಿ ನೆನೆಸಿ ಇಟ್ಟಾಗ ಈ ಇಡ್ಲಿಯಲ್ಲಿ ಆ ದ್ರವ ರೂಪದಲ್ಲಿ ಇರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಇಡ್ಲಿಯಲ್ಲಿ ಶೇಖರಣೆಯಾಗಿ ನಾವು ಭೂಮಿಗೆ ಹಾಕಿದಾಗ ಭೂಮಿಗೆ ಸದಾಕಾಲ ಒದಗಿಸ್ತಾ ಇರ್ತವೆ.
ಮತ್ತು ಈ ಇದ್ಲಿಯ ಇನ್ನೊಂದು ಕೆಲಸ ಏನಂದರೆ, ಇದಕ್ಕೆ ಆಯುಷ್ಯ ಭಾಳ ತುಂಬ ದೊಡ್ಡದಿದೆ. ವರ್ಷಗಟ್ಟಲೆ ವರ್ಷಗಟ್ಟಲೆ ನಾವು ಇದನ್ನು ಇಟ್ಟರೂ ಕೂಡ ಕರಗೋದಿಲ್ಲ. ಈ ಕಟ್ಟಿಗೆ ಕರಗ್ತೈತಿ, ಬಟ್ ಇದ್ಲಿ ಕರಗೋದಿಲ್ಲ. ಇದು ಯಾವುದೇ ರೀತಿ ಕರಗೋದಿಲ್ಲ. ಅದಕ್ಕೋಸ್ಕರ ನಾವು ಈ ಅರ್ಥಿಂಗಲ್ಲಿ ಎಲ್ಲ ನಾವು ಇದ್ಲಿಯನ್ನು ಉಪಯೋಗಿಸ್ತೀವಿ. ಹಾಗಾಗಿ ಇದು ಏನಾಗ್ತದೆ, ನಮ್ಮ ಭೂಮಿಯಲ್ಲಿ ಯಥೇಚ್ಛವಾಗಿರೋದ್ರಿಂದ ಮತ್ತು ಇದರಲ್ಲಿ ಪೊರಾಸಿಟಿ ಇರೋದ್ರಿಂದ ಈ ಸೂಕ್ಷ್ಮಜೀವಿಗಳು ಇದರಲ್ಲಿ ಮನೆ ಮಾಡಿ ವಾಸವಾಗ್ತವು. ತೇವಾಂಶ ಇರೋದ್ರಿಂದ ಈ ಸೂಕ್ಷ್ಮಜೀವಿಗಳು ಬೇಗನೆ ಈ ಬಿಸಿಲಿಗಾಗಲಿ ಬೇರೆ ಯಾವುದೇ ಒಂದು ಇದಕ್ಕಾಗಲಿ ಸಾಯೋದಿಲ್ಲ. ಮತ್ತು ಇದ್ಲಿ ಗಟ್ಟಿರೋದ್ರಿಂದ ಈ ನಾವು ತುಳಿಯೋದ್ರಿಂದ ಇದು ಮಾಡೋದ್ರಿಂದ ಬೇಗ ಸಣ್ಣ ಆಗೋದಿಲ್ಲ. ಹಾಗಾಗಿ ಸೂಕ್ಷ್ಮಜೀವಿಗಳಿಗೆ ಭಾಳ ಒಂದು ಮನೆ ಮಾಡಿ ಇರುವಂತಹ ವ್ಯವಸ್ಥೆ ಮಾಡಿಕೊಡುವಲ್ಲಿ ಈ ಇದ್ಲಿಯ ಪಾತ್ರ ತುಂಬ ಆಗಿರ್ತದೆ ಅಂತಂದು ನಾನು ಹೇಳ್ತೀನಿ. ಈಗ ನೋಡಿ, ಹೊಗೆ ಪ್ರಮಾಣ ಈಗ ಆಲ್ರೆಡಿ 2ರಿಂದ 3 ತಾಸು ಆಯಿತು. ಹೊಗೆ ಪ್ರಮಾಣ ತುಂಬ ಕಡಿಮೆ ಆಗಿದೆ. ಈಗ ನಾವು ಈ ವಾಟ್ರ್ ಟೆಸ್ಟರಿಂದ ನಾವು ಏನು ಮಾಡೋಣ, ನೀರು ಚೆಕ್ ಮಾಡೋಣ. ಈಗ ನೋಡಿ, ನೀರು ಈಗ ಆಲ್ರೆಡಿ ಕೆಳಭಾಗದಲ್ಲಿ ಸುಡ್ತಾ ಇದೆ. ಅಂದರೆ ಇಲ್ಲಿ ಬೆಂಕಿ ಇದೆ ಅಂತ ಅರ್ಥ. ಮೇಲ್ಭಾಗದಲ್ಲಿ ಇಲ್ಲ, ಕಾಣುತ್ತಲ್ವ? ಯಾಕಂದರೆ ಇಲ್ಲಿಲ್ಲ, ಅಂದರೆ ಇಲ್ಲೆಲ್ಲ ಸುಟ್ಟಾಗಿದೆ. ಈ ಕೆಳಭಾಗದಲ್ಲಿ ಮಾತ್ರ ನಮಗೆ ಬೆಂಕಿ ಇದೆ. ಈ ಯಾವಾಗ ಬೆಂಕಿ ಇಲ್ಲಿ ಕೆಳಗಡೆ ಇದೆ ಅಂತ ಗೊತ್ತಾಗುತ್ತೆ, ಆಗ ನಾವು ಏನು ಮಾಡ್ಬೇಕಂದ್ರೆ, ನೋಡಿ ಇಲ್ಲಿ ಕಮ್ಮಿ ಇದೆ, ಇಲ್ಲಿದೆ ಕಮ್ಮಿ, ಇಲ್ಲಿದೆ. ಯಾವಾಗ ಗೊತ್ತಾಗುತ್ತಾ ಆವಾಗ ಇಲ್ಲಿ ನೋಡಿ, ಇಲ್ಲಿ ಹೊಗೆನೂ ಕಮ್ಮಿ ಆಗಿದೆ ಮತ್ತು ಬೆಂಕಿ ತುಂಬ ಪೂರ್ಣ ಕೆಳಗಡೆ ಭಾಗದಲ್ಲಿ ಹೋಗಿದೆ. ಸೊ ಆವಾಗ ನಾವು ಈ ಲಿಡ್ಡನ್ನು ಮುಚ್ಚಬೇಕು. ಈ ಚಿಮಣಿ ತೆಗೆದಾಕಿ ಎಲ್ಲ ಇದಕ್ಕಿರೋ ಮಣ್ಣು ಸರಿಸ್ಕೋಬೇಕು. ಲಿಡ್ಗೆ ಇರೋದು ಸರಿಸ್ಕೊಂಡು ಇದನ್ನು ನಾವು ತೆಗಿಬೇಕು. ತೆಗೆದ ನಂತರ ನಾವು ಈ ಥರ ಯಾವುದಾದ್ರೂ ಒಂದು ಬೋಗುಣಿ ಅಥವಾ ಏನು ನನ್ನ ಕಡೆ ಕುಕ್ಕರ್ ಇದೆ, ಹಳೆ ಕುಕ್ಕರು, ಈ ಕುಕ್ಕರ್ ಹಾಕ್ತಾಯಿದ್ದೀನಿ. ಈ ಥರ ಕುಕ್ಕರ್ ಹಾಕಿ ಮುಚ್ಚಿ, ಇದು ಹೊಗೆ ಯಾವುದೇ ರೀತಿ ಉಸಿರು ಬರಲಾರ್ದಂಗೆ, ಗಾಳಿ ಬರಲಾರ್ದಂಗೆ ಬಿಗಿ ಕಟ್ಟಬೇಕು. ದಮ್ ಕಟ್ಟೋದು ಅಂತೀವಲ್ಲ, ಈ ಥರ ದಮ್ ಕಟ್ಟಬೇಕು. ಈ ಥರ ಮಣ್ಣು ಸವರ್ಬೇಕು, ಇಲ್ಲೆಲ್ಲ ಮಣ್ಣು ಹಾಕಬೇಕು. ಈ ಥರ ದಮ್ ಕಟ್ಟಿದ ಮೇಲೆ ಸ್ವಲ್ಪ ಸಮಯ ಕೆಳಭಾಗದಲ್ಲಿ ಹೊಗೆ ಬರ್ತದೆ. ಅಂದರೆ ಇಲ್ಲಿ ಮೇಲ್ಭಾಗದಲ್ಲಿ ಎಲ್ಲ ರೀತಿ ಪ್ಯಾಕ್ ಆಗಿದೆ ಅಂತ ಅರ್ಥ. ಈ ಥರ ಮಾಡಿ ಒಂದು ತಾಸು ಅಥವಾ 2 ತಾಸು ಒಳಗಡೆ ಈ ಒಳಗಿರುವಂಥ ಎಲ್ಲ ಬೆಂಕಿ ಆರಿ ಹೋಗುತ್ತೆ. ಈ ಆರಿ ಹೋದ ನಂತರ ನಾವು ಮತ್ತೆ ಈ ನೀರಿಂದ ಚೆಕ್ ಮಾಡಬೇಕು. ಆವಾಗ ಅದು ಯಾವುದೇ ರೀತಿ ಇರಾಗಲ್ಲ. ಹಾಗೆ ಡೈರೆಕ್ಟಾಗಿ ಮುಟ್ಬಾರ್ದು, ಯಾಕಂದರೆ ಮುಟ್ಟೋದ್ರಿಂದ ತುಂಬ ಶಾಖ ಇರುತ್ತೆ. ತದನಂತರ ಅದು ಈ ಥರ ಇಡ್ಲಿಯಾಗಿ ಬದಲಾಗಿರ್ತೈತಿ.
ನೋಡಿ, ದಮ್ ಕಟ್ಟಿದ ಮೇಲೆ ಕೆಳಭಾಗದಿಂದ ಹೊಗೆ ಬರ್ತದೆ. ಇಲ್ಲೆಲ್ಲ ಸುತ್ತಲೂ ನಾವು ಸೀಲ್ ಮಾಡ್ಕೊಂಡಿದ್ವಿ. ಆ ಹೋಲ್ಗಳಿದ್ವಲ್ಲ, ಆ ಹೋಲ್ಗಳನ್ನು ಮತ್ತು ಆ ಮುಚ್ಚಳದ ಪ್ಯಾಕೇಜ್ಗಳಲ್ಲಿ ಎಲ್ಲ ಕಡೆ ನಾವು ಮಣ್ಣು ಮತ್ತು ಸಗಣಿಯನ್ನು ಮಿಕ್ಸ್ ಮಾಡಿಕೊಂಡು ಕ್ಲೇ ಥರ ಮಾಡಿಕೊಂಡು ಎಲ್ಲ ಕಡೆ ಸುತ್ತಲೂ ಪ್ಯಾಕ್ ಮಾಡಿದ್ವಿ. ಯಾವುದೇ ಹೋಲ್ಗಳು ಇರಬಾರ್ದು. ಈ ಥರ ಮಾಡ್ಕೊಳೋದ್ರಿಂದ ಉತ್ತಮ ಗುಣಮಟ್ಟದ ನಮಗೆ BIOCHAR ಸಿಗುತ್ತದೆ. ಕಸದಿಂದಲೇ ನಾವು ರಸವನ್ನು ಮಾಡೋದಂದರೆ ಇದೆ ನಮ್ಮ ಕಡೆ ಸಿಗುವಂಥ ವೇಸ್ಟು. ಆ ವೇಸ್ಟ್ನಿಂದಲೇ ನಾವು ಬಯೋಚಾರನ್ನು ನಾವು ಮಾಡ್ತೇವೆ. ಇಲ್ಲಿ ಹಂಗೆ ನಮ್ಮ ತಿಪ್ಪಿಗೆ ಡ್ರಿಪ್ ಮುಖಾಂತರ ನೀರು ಬಿಟ್ಟಿದೆ, ಸ್ಪ್ರಿಂಕ್ಲರ್ ಮುಖಾಂತರ. ಇದು ಏನು ಮಾಡುತ್ತೆ ಅಂದರೆ ನಮಗೆ ಇಲ್ಲಿ ಎರೆಹುಳುಗಳನ್ನು ಜಾಸ್ತಿ ವೃದ್ಧಿ ಮಾಡ್ತದೆ. ಇದು ಕೂಡ ಅತಿ ಜೀರೋ ಬಜೆಟ್, ಕಡಿಮೆ ರೊಕ್ಕದಲ್ಲಿ ಎರೆಹುಳುಗಳನ್ನು ಮಾಡುವ ಒಂದು ವಿಧಾನ. ನೀವು ಇಲ್ಲಿ ನೋಡಿ, ನಮ್ಮ ಹೊಲ್ದಾಗ ಎರೆಹುಳು, ನಮ್ಮ ತಿಪ್ಪೆಗೆ ಎರೆಹುಳು ಹೆಂಗೆ ಇಲ್ಲಿ ನೋಡಿ ಕಾಣುತ್ತಲ್ವ. ಎರೆಹುಳುಗಳು ನಿಮಗೆ ಸಾಕಾದಷ್ಟು ಎರೆಹುಳುಗಳು ಇಲ್ಲಿ ಸಿಗ್ತವೆ. ತುಂಬ ತುಂಬ ನಿಮಗೆ ಸಾಕಾಗುವಷ್ಟು ಎರೆಹುಳುಗಳು ಈ ಥರ ನಾವು ಸ್ಪ್ರಿಂಕ್ಲರ್ ಮುಖಾಂತರ ನೀರು ಬಿಡೋದ್ರಿಂದ.